ಹಲೋ, ಹಾಯ್, ನಮಸ್ಕಾರ. ಮಲಗಕ್ಕೆ ಮುಂಚೆ ಎರಡನೇ ದಿನದ ಆಕ್ಷನ್ ಬಗ್ಗೆ ಒಂದು ಸಣ್ಣ ಮಾತುಕತೆ ಮಾಡಿಬಿಟ್ಟು ಅದನ್ನು ವಿಡಿಯೋ ಮಾಡಿಬಿಟ್ಟು ಆಮೇಲೆ ನಿದ್ದೆ ಮಾಡೋಣ ಅಂತ ಒಂದು ಬಂದಿದ್ದೀನಿ. ಎಲ್ರಿಗೂ ಸ್ವಾಗತ. ಸಬ್ಸ್ಕ್ರಿಪ್ಷನ್ ಮಾಡ್ತಾ ಇರೋರ್ಗೆ ಎಲ್ರಿಗೂ ಧನ್ಯವಾದಗಳು. ಹೀಗೆ ಕಂಟಿನ್ಯೂ ಮಾಡ್ತಾಯಿರಿ, ಹೀಗೆ ನಿಮ್ಮ ಬೆಂಬಲ ಇದ್ದರೆ ತುಂಬ ಸಂತೋಷ ಆಗುತ್ತೆ. ಕೊನೆ ಕೊನೆಯಲ್ಲಿ ಇವತ್ತು ಎರಡನೇ ದಿನದ ಆಕ್ಷನ್ನು ಲಾಸ್ಟ್ ಪಾರ್ಟೆಲ್ಲ ಅಷ್ಟೊಂದು ನೋಡೋಕ್ಕೂ ಆಗಲಿಲ್ಲ, ಕೆಲಸದ ಒತ್ತಡ ಅಂತ ನೆನ್ನೆನೇ ಹೇಳ್ತಾ ಇದ್ದೆ. ಸೊ ಆ ಕಾರಣಕ್ಕೆ ಪೂರ್ತಿಯಾಗಿ ನೋಡೋಕ್ಕಾಗಲಿಲ್ಲ. ಬಟ್ ಆಮೇಲೆ ವೆಬ್ಸೈಟಲ್ಲಿ ಅಲ್ಲಿ ಇಲ್ಲಿ ನೋಡಿಕೊಂಡು ಓ ಏನಾಗಿದೆಯಪ್ಪ ಅಂತೆಲ್ಲ ಒಂದು ವಿಷಯ ಅಂತೂ ತಿಳ್ಕೊಂಡೆ. ಯಥಾ ಪ್ರಕಾರ ನಮ್ದು ಗೊತ್ತಲ್ಲ, ಯಾವಾಗಲೂ R C B R C B ಬಗ್ಗೆ ಫೋಕಸ್ ಮಾಡಿಬಿಟ್ಟು ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹೋಗೋಣ. ಇವತ್ತು ಹೇಗೆ ಮಾಡಿದ್ರು ನಮ್ಮ RCBಯ ಬೃಹಸ್ಪತಿಗಳು ಸ್ಪಿರಿಟ್ ಸ್ಪಿರಿಟಲ್ಲಿ ಬರ್ತಾರಲ್ಲ, ಈ ಬೃಹಸ್ಪತಿಗಳು ಏನೇನು ಮಾಡಿದ್ದಾರೆ ಇವತ್ತು ಆಕ್ಷನ್ನಲ್ಲಿ, ಅಥವಾ ಇನ್ನೂ ನಶೆನೋ ಹಂಗೆ ಇತ್ತಾ ಇನ್ನೂ ಇಳಿದಿತ್ತಾ ಇವತ್ತು ಒಂದು ಹಂತಕ್ಕೆ ಅಂದರೆ, ಆ್ಯಕ್ಚುಲಿ ನೋಡಬೇಕು ಅಂತಂದರೆ ಇವತ್ತು ಬೈ ಮಾಡಿರೋ ಹೆಸರುಗಳು ಮತ್ತು ದುಡ್ಡನ್ನು ಸ್ಪೆಂಡ್ ಮಾಡಿರೋ ರೀತಿ ಇವೆಲ್ಲ ನೋಡಿದ್ರೆ ಒಂದು ಹಂತಕ್ಕೆ ಸಿಕ್ಕಾಪಟ್ಟೆ ಲೆಕ್ಕಾಚಾರ ಹಾಕ್ಕೊಂಡು ಏನೇನೋ ಫುಲ್ಲು ಇಂಜಿನಿಯರಿಂಗ್ ಕ್ಯಾಲ್ಕುಲೇಷನ್ಸು ಏನೇನೋ ಮಾಡ್ಕೊಂಡು ಬಂದು ಒಂದು ಹಂತಕ್ಕೆ ಒಂದು ಟೀಮ್ ಅಂತ ಫಾರ್ಮ್ ಮಾಡಿದ್ದಾರೆ. ಆ ಟೀಮ್ ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ, ಇಡೀ ಟೀಮ್ ಬಗ್ಗೆ ಪೂರ್ತಿ ಒಬ್ಬೊಬ್ರದೇ ಡ ಡೈಸೆಕ್ಟ್ ಮಾಡಿಬಿಟ್ಟು ಅದನ್ನು ಹೇಗೆ ಹೇಗೆ ಅನ್ನೋದನ್ನೆಲ್ಲ ಒಂದು ನಿಧಾನವಾಗಿ ಇನ್ನೊಂದು ಸಲ ಯಾವಾಗಾರು ವಿಡಿಯೋ ಮಾಡೋಣ. ಇವತ್ತು ಇವತ್ತಿನ ಆಕ್ಷನ್ ಬಗ್ಗೆ ಏನಾಯಿತು ಅನ್ನೋದ್ರ ಬಗ್ಗೆ ಮಾತ್ರ ಇವತ್ತು ಫೋಕಸ್ ಮಾಡಿ ಕ್ವಿಕ್ಕಾಗಿ ಒಂದು ಮಾತಾಡ್ಬಿಡ್ತೀನಿ. ಏನು ಅಂತಂದರೆ, ಇವತ್ತು ಶುರು ಆದಾಗ ನಮಗೆ ಗೊತ್ತಿತ್ತು ಎಲ್ಲರೂ ಒಂದು ನಾಲ್ಕು ಹೆಸರು ಎಲ್ಲರೂ ಅದನ್ನು ಹೇಳ್ತಾನೆ ಇದ್ದರು. ಅದರಲ್ಲಿ ಮೂರು ಹೆಸರು ಅಟ್ಲೀಸ್ಟು ಬೈ ಮಾಡ್ತಾರೆ, ನೋಡೋಣ ಏನು ಕತೆ ಅಂದ್ಬಿಟ್ಟು ಎಲ್ಲ ನೋಡ್ತಾಯಿದ್ವಿ. ಬೈ ಮಾಡಿದ್ರು, ಅದೇ ಖುಷಿಯಾಗಿದೆ ಎಲ್ರೂ. ನಮ್ಮ ಜಾನಿ ಸರು ಇವರೆಲ್ಲ ನಮ್ಮ ಡಿ ಆರ್ ಎಸ್ ಶೋನಲ್ಲಿ ಇದಾರಲ್ಲ ಅವರು, ಮತ್ತು ನಮ್ಮ ಗಣೇಶ್ ಕಾರಂತರು, ಇವರೆಲ್ಲ ನಮಗೆ ತುಂಬ ಸ್ಫೂರ್ತಿ. ಸೊ ಇವ್ರುಗಳು ಏನೇನು ಹೇಳ್ತಾರೆ ಅನ್ನೋದನ್ನು ಖುಷಿಯಾಗುತ್ತೆ ನೋಡೋಕ್ಕೆ. ಅವ್ರುಗಳು ಹೇಳಿದ ಪ್ರಕಾರನೂ ಮತ್ತು ಎಷ್ಟೊಂದು cricket ಪಂಡಿತರ ಲೆಕ್ಕಾಚಾರ, ಎಲ್ಲರೂ cricket ನೋಡ್ತಿದ್ದವ್ರಿಗೆ ಅಥವಾ ನಮ್ಮಂಗೆ ಫ್ಯಾನ್ಸ್ಗೆ ಎಲ್ರಿಗೂ ಒಂದು ಆಸಕ್ತಿ ಇದ್ದಿದ್ದು ಏನೇನು ಅಂತಂದರೆ, ಬೌಲರು, ಅದು ಇಂಡಿಯನ್ ಬೌಲರ್ ಬೇಕೇ ಬೇಕು. ಅದರಲ್ಲಿರೋ ಆಪ್ಷನ್ಸಲ್ಲಿ ಭುವನೇಶ್ವರ್ ಕುಮಾರು, ಆಕಾಶ್ ದೀಪು, ದೀಪಕ್ ಚಹರು ಇವ್ರುಗಳಲ್ಲಿ ಒಬ್ಬರನ್ನ ತಗೋಬೇಕು ಅನ್ನೋದಿತ್ತು. ಭುವನೇಶ್ವರ್ ಕುಮಾರನ ತಗೊಂಡಿದ್ದಾರೆ. ಖುಷಿಯಾದ ವಿಚಾರಗಳಲ್ಲಿ ಇದು ಒಂದು. ಎಷ್ಟು ಹತ್ತು ಮುಕ್ಕಾಲು ಲಕ್ಷ ಭಾಳ ಚೆನ್ನಾಗಿ ಬಿಡ್ ಮಾಡಿದ್ರು. ಅವರಿಬ್ಬರು ಕಿತ್ತಾಡ್ತಾ ಇದ್ರು. I think L S G ಮತ್ತು ಇನ್ನೊಂದು ಯಾವುದೋ ಟೀಮ್, ಅಷ್ಟೊಂದು ನೆನಪಾಗ್ತಾ ಇಲ್ಲ, ಮುಂಬೈ ಅನಿಸುತ್ತೆ. ಹತ್ತೂವರೆವರೆಗೂ ಅವ್ರು ಸುಮ್ಮ ಕಿತ್ತಾಡ್ತಾಯಿದ್ರು. ಹತ್ತುವರೆ ಓಕೆನಾ ಅಂತ ಲಾಸ್ಟಲ್ಲಿ ಇನ್ನೇನು ಅಂತಿದ್ದಾಗ ಒಂದೇ ಸಲ ಕೈ ಎತ್ತಿದ್ದು, ಹತ್ತು ಮುಕ್ಕಾಲು ಮುಗೀತು. ಹತ್ತು ಮುಕ್ಕಾಲು ಕೋಟಿಗೆ ತೊಗೊಂಡ್ರು. ಒಳ್ಳೆ ಬೈ. ಆ ಮನುಷ್ಯಂಗೆ ಹನ್ನೆರಡುವರೆಗೂ ಕೊಟ್ಟಿದ್ರು ಏನೂ ಮೋಸ ಇಲ್ಲ. ಭುವನೇಶ್ವರ್ ಕುಮಾರ್ ಒಳ್ಳೆ ಇಂಟೆಲಿಜೆಂಟು, ಬುದ್ಧಿ ಉಪಯೋಗಿಸಿ ಮಾಡೋದು. ಚಿನ್ನಸ್ವಾಮಿ ನಮ್ಮ ಟೀಮ್ ಮೇಲೆ ಎಷ್ಟು ಹಾಳು ಮಾಡಿ ನಮ್ಮನ್ನು ಸೋಲ್ಸ್ಬಿಟ್ಟಿರೋಂಥ ಮನುಷ್ಯ. ಖುಷಿಯಾಗಿದೆ, ಯಾವಾಗಪ್ಪ ನಮ್ಗೆ ಈ ಥರ ಒಬ್ಬ ಬೌಲರು ಅಂದ್ಬಿಟ್ಟು ಯಾವಾಗಲೂ ವೆಯ್ಟ್ ಮಾಡ್ತಾ ಇರ್ತಾಯಿದ್ವಿ. ಅದೊಂದು ತುಂಬ ಖುಷಿಯಾದ ವಿಚಾರ. ಸೊ ಅದರಿಂದ ಆಕಾಶ್ ದೀಪ್ನ ಆರ್ ಟಿ ಎಮ್ಮು ಅದು ಇದು ಯಾವುದಕ್ಕೂ ಇನ್ನೇನು ಕೈ ಹಾಕುವಂಥ ಅವಶ್ಯಕತೆ ಇರಲ್ಲ. ಮೊದಲನೇ ಬೈ ತುಂಬ ಖುಷಿಯಾಯಿತು. ಕೃಣಾಲ್ ಪಾಂಡ್ಯ ಇನ್ನೊಂದು, ಅದನ್ನು ಆ್ಯಕ್ಚುಲಿ ಭುವನೇಶ್ವರ್ ಕುಮಾರ್ಗೆ ಮುಂಚೆನೇ ತೊಗೊಂಡಿದ್ದಿದ್ದು ಅನ್ಸುತ್ತೆ, ಅಥವಾ ಅದಾದಮೇಲೆ ಏನೋ ಒಂದು ಒಟ್ಟು ಹಿಂದೆ ಮುಂದೆ ತೊಗೊಂಡ್ರು. ಕೃಣಾಲ್ ಪಾಂಡ್ಯ ಒಂದು ನಮಗೆ ಲೋಯರ್ ಆರ್ಡರ್ ಆಲ್ರೌಂಡ್ರು ಮತ್ತು ಒಂದು ಸ್ಪಿನ್ ಆಪ್ಷನ್ಸು ಬೇಕಿತ್ತು. ಆ್ಯಂಡ್ ಅಗೈನ್ ಇಂಟೆಲಿಜೆಂಟ್ ಕ್ರಿಕೆಟರು, ಒಂಥರ ವರ್ಸಟೈಲ್ ಕ್ರಿಕೆಟರ್ ಅಥವಾ ವರ್ಸಟೈಲ್ ಆಟಗಾರ, ಎಲ್ಲದಕ್ಕೂ ಫಸ್ಟೇ ಓಪನಿಂಗೇ ಬೌಲಿಂಗ್ ಮಾಡಿಸ್ಬೋದು, ವೇರಿಯೇಷನ್ಸ್ ಇದ್ದ ಇರುತ್ತೆ. ಪವರ್ ಹಿಟ್ಟಿಂಗು ಅಥವಾ ಕೊನೆಯಲ್ಲಿ ಬೇಕು ಅಂದರೆ ನಂಬಿಕೆನೂ ಇಟ್ಕೋಬೋದು ಒಂದು ಇಪ್ಪತ್ತು ಮೂವತ್ತು ರನ್ನು. ಎಷ್ಟರ ಮಟ್ಟಿಗೆ ಕನ್ಸಿಸ್ಟೆಂಟಾಗಿ ಆಡ್ತಾನೆ. ಮತ್ತು ಆ ಮನುಷ್ಯಂಗೆ ಸ್ವಲ್ಪ ಹೆಗಲ ಮೇಲೆ ತಲೆ ಸರಿಯಾಗಿ ಸ್ಟ್ರೈಟಾಗಿ ನಿಂತ್ಕೊಳ್ಳೋದೊಂದು ಸ್ವಲ್ಪ ತೊಂದರೆ. ಆ ಪಾಂಡ್ಯ ಬ್ರದರ್ಸ್ ಗೊತ್ತಲ್ಲ ಕಥೆಗಳು, ಅದು ಒಂದೇ ಒಂದು ಡೌಟ್ ಫ್ಯಾಕ್ಟ್ರ್. ಅದಕ್ಕೆ ಕೊಹ್ಲಿ ಇದ್ದಾರೆ, ಇವರೆಲ್ಲ ಇದ್ದಾರೆ, ಏನೋ ಕೋಚ್ ಮಾಡಿ ಏನೋ ಮಾಡ್ತಾರೆ ಅಂತ ಇಟ್ಕೊಂಡು ಕೃಣಾಲ್ ಪಾಂಡ್ಯ ಒಂದು ಒಳ್ಳೆ ಹೆಸರು ಟೀಮಲ್ಲಿರೋದಕ್ಕೆ, ಅದು ಒಂದು ಒಳ್ಳೆ ಬೈ ಅಂತಲೇ ಹೇಳಬೇಕು. ಅದು ಬಿಟ್ಟರೆ ಇನ್ಯಾರ್ಯಾರನ್ನ ತೊಗೊಂಡ್ರು, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಆಗ್ತಿದಂಗೆ ನೆಕ್ಸ್ಟ್ ನಮಗೆ ತುಂಬ ಕುತೂಹಲ ಅಥವಾ ಬೇಕೇ ಬೇಕು, ನಾವು ನೋಡೇ ಬಿಡಬೇಕು, ಹೌದಪ್ಪ ಇವ್ರನ್ನ ತಗೊಳ್ಳೇಬೇಕು ಅಂತಂತಿದ್ದಿದ್ದು will Jacks. Will ಜಾಕ್ಸ್ದು ಏನಾಯಿತು ಇವತ್ತು ಅಂತ ಫುಲ್ಲು ಎಲ್ಲರೂ ಕಾಂಟ್ರವರ್ಸಿ ಎಲ್ಲ ಕಡೆನೂ ನಡೀತಾನೆ ಇದೆ. ಮುಂಬೈ ಇಂಡಿಯನ್ಸ್ಗೂ ಇವ್ರಿಗೂ ಏನೋ ಡೀಲಿಂಗ್ ಆಗೋಗ್ಬಿಟ್ಟಿದೆ ಅಂತ ಖಂಡಿತ ಆಗಿರುತ್ತೆ. ಆ್ಯಕ್ಚುಲಿ ಇದೆಲ್ಲ ಕಾರ್ಪೊರೇಟು ಡೀಲಿಂಗ್ಸು, ಇದೆಲ್ಲ ಒಂದು ಹಂತಕ್ಕೆ ನನಗೆ ನಿನಗೆ ಹಿಂಗೆ ಹಿಂಗಿರಲಿ, ಒಳಗೊಳಗೆ ಎಷ್ಟೆಷ್ಟು ದುಡ್ಡುಗಳು ನಡೆದಿರುತ್ತೆ ಅದನ್ನು ಗೊತ್ತಾಗಲ್ಲ ನಮಗೆಲ್ಲ. ಹುಲುಮಾನವರು ನಾವೆಲ್ಲ ಸುಮ್ಮನೆ ಬರುತ್ತೆ ನೋಡ್ತೀವಿ, ಎಂಟರ್ಟೈನ್ಮೆಂಟು ಮಜಾ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ರೀತಿ ಏನಾಗಿರುತ್ತೋ ಗೊತ್ತಿಲ್ಲ. ಟಿಮ್ ಡೇವಿಡ್ ಅದಾದ ಮೇಲೆ ನೋಡಿರ್ತೀರಲ್ಲ, ಅವರು ಟಿಮ್ ಡೇವಿಡ್ನನ್ನು ಕೊಟ್ಟು ಆಮೇಲೆ ರೊಮಾರಿಯೋ ಅದು ಯಾರೋ ಶೆಫರ್ಡ್ ಶೆಫರ್ಡ್ನೂ ಬಿಟ್ಕೊಟ್ರು. ಆ ಮನುಷ್ಯನೂ ಅವರೇ ಅವರೇ ಇಟ್ಕೊಂಡಿದ್ದಿದ್ದು, ಕೂಗಕ್ಕೆ ಬರಲಿಲ್ಲ. ಸೊ ಆಮೇಲೆ ಆ ತುಷಾರ ಇವರೆಲ್ಲರೂ ಅವರೇನು ಕೂಗಲಿಲ್ಲ. ಸೊ ಇದೆಲ್ಲ ಡೀಲಿಂಗಲ್ಲಿ ಆಗಿರ್ಬೋದು. ಟಿಮ್ ಡೇವಿಡ್ ನಮ್ಗೆ ಹೆಂಗೋ ಮಿ ಲೋಯರ್ ಮಿಡ್ಲ್ ಆರ್ಡ್ರ್ ಮಿಡ್ಲ್ ಆರ್ಡ್ರಲ್ಲಿ ಹಿಟ್ಟರ್ ಬೇಕು ನಮಗೆ, ಫಿನಿಷರು. Will Jacks will Jacks ಆ ಹೆಸರೇ ಬೇರೆ ಥರ ಇರೋದು, ಅದೊಂದು ಎಮೋಷ್ನಲ್ ಕನೆಕ್ಟು ಇತ್ತು RCBಗೆ. ಏನು ಮೂವತ್ತೇಳು ಬಾಲ್ ಸೆಂಚುರಿ ಎಲ್ಲ ಹೊಡೆದಿದ್ದು ಹೋದ ಸೀಸನಲ್ಲಿ. ಆ ಮನುಷ್ಯ ಒಂದು ಸಖತ್ ಬ್ಯಾಲೆನ್ಸು ಡೈಮೆನ್ಷನ್ನೇ ತೊಗೊಂಬರ್ತಾ ಇದ್ದ. ಆ್ಯಂಡ್ ಯಂಗ್ಸ್ಟರ್ ಇನ್ನೂ ಸಿಕ್ಕಾಪಟ್ಟೆ ಮೂರು ವರ್ಷ ಎಲ್ಲ ಇನ್ನೂ ಆರಾಮಾಗಿ ನೋಡ್ಬೋದಾಗಿತ್ತು. ಟಿಮ್ ಡೇವಿಡ್ ಹಾಗೆ ನೋಡಿಕೊಂಡು ಅವ್ರಿಗೆ ಅವ್ರಿಗೆ ತೂಗಕ್ಕೆ ಹೋದರೆ ಡೆಫಿನೆಟ್ಲಿ will ಜಾಕ್ಸ್ಗೆ ವಿನ್ ಆಗೋದು. ಟಿಮ್ ಡೇವಿಡ್ನು ತೊಗೊಂಡು ನೀನು ಎಥಿಕಲ್ಲಾಗಿ ಪೂರ್ತಿ ಆಡ್ತಾ ಇದೆಯಾ ಅಂತಂದಿದ್ರೆ will ಜಾಕ್ಸ್ನೂ ಆರ್ ಟಿ ಎಮಲ್ಲಿ ರೀಟೈನ್ ಮಾಡೋಕ್ಕೆ ಇವ್ರ ಹತ್ರ ಅವಕಾಶನೂ ಇತ್ತು, ದುಡ್ಡು ಇತ್ತು, ಬೇಕಾದಷ್ಟು ಬೇರೆ ಬೇರೆಯವರು ಕಾಂಪ್ರಮೈಸ್ ಮಾಡಿಕೊಂಡು ಇಟ್ಕೋಬೋದಾಗಿತ್ತು. ಬಟ್ ಮಾಡಲಿಲ್ಲ. ಒಳಗೊಳಗೆ ಏನೇನಾಗಿರುತ್ತೆ ಇವೆಲ್ಲ ನಮ್ಗೆ ಗೊತ್ತಾಗಲ್ಲ. ಬಟ್ ಅದರಿಂದ ತುಂಬ ಲಾಸ್ ಆಯಿತಾ ಅಂತಂದರೆ ನನ್ನ ಮಟ್ಟಿಗೆ ಬೇಜಾರಂತೂ ಆಯಿತು. ಹಿಂಗೆ ಅದಕ್ಕೆ ಆರ್ ಟಿ ಎಮ್ ಎತ್ತುತ್ತಾ ಇಲ್ಲ, ಓಕೆ ತಗೊಳಪ್ಪ ಅಂತ ಬಿಟ್ಬಿಟ್ಟು ಹಿಂಗೆ ಥಮ್ಸಪ್ ಕೊಡ್ತಾ ಇದ್ದಾರೆ ಈ ಮನುಷ್ಯ ನನಗೆ. ಓ ರಾಮ, ಆರ್ ಟಿ ಎಮ್ ಕೊಡ್ತಾ ಇಲ್ವ ಅಂತ ಒಂಥರ ಸ್ತಂಭೀಭೂತ ಆಗ್ಬಿಟ್ವಿ ನಾವು, ಹಿಂಗೆ ನಿಂತ್ಕೊಬಿಟ್ಟು ಏನಪ್ಪ ಇದು, ಏನು ಮಾಡ್ತಾ ಇದ್ದಾರೆ ಇವರು. ಸರಿ, ಹಂಗಾಯ್ತು ಕತೆ, ಅದೊಂದು ಬಿಟ್ಕೊಟ್ರು. ಅದರಿಂದ ಟಿಮ್ ಡೇವಿಡ್ ಅಂತೂ ಬಂದರು. ಟಿಮ್ ಡೇವಿಡ್ ಯಾವ ಪವರ್ ಹಿಟ್ಟರೆ, ಏನು ಹತ್ತು ಬಾಲ್ಗೆ ಇನ್ನೂ ಮೂವತ್ತೈದು ರನ್ನು, ಆ ಥರ ಹತ್ತು ಬಾಲ್ಗೆ ನಲವತ್ತು ರನ್ನು ಮೂವತ್ತೈದು ರನ್ ಇದೆ, ಇನ್ನೊಬ್ಬ ಆ ಕಡೆ ಯಾರೋ ಒಬ್ಬ ನಿಂತಿದ್ದಾನೆ ಅಂದಾಗ ಈ ಮನುಷ್ಯಂಗೆ ಸ್ಟ್ರೈಕ್ ಸಿಕ್ತು ಅಂದರೆ ಬಾರ್ಸ್ ಹಾಕ್ಬಿಡೋ ಅಂಥ ಮನುಷ್ಯನೇ. ಸರಿಯಾಗಿ ಹೊಡಿದ. ಮುಂಚೆ ನಮ್ಮ RCBನಲ್ಲಿ ಎಲ್ಲರೂ ಇದ್ರು, ಮುಂಚೆ ಮುಂಚೆ ನಮ್ಮಲ್ಲಿದ್ದರು ಅಂತೆಲ್ಲ ಹೇಳೋಂಥದ್ದು ಅವಶ್ಯಕತೆ ಏನಿಲ್ಲ. ಯಾರನ್ನೇ ನೋಡ್ಕೊಂಬಂದರು RCBಲಿ ಮಣ್ಣು ಹೊತ್ಬಿಟ್ಟು ಹೋಗಿರೋರೇ ಇರೋದು.
ಟಿಮ್ ಡೇವಿಡ್ಡು ಇದ್ದರು, ಆಮೇಲೆ ಮುಂಬೈಗೆ ಹೋದರು, ನಮ್ಮನ್ನು ಹಾಳು ಮಾಡಿ ಎಲ್ಲ ಆಗಿದೆ ಅದೆಲ್ಲ ಕತೆಗಳು. ಇವರು ಅದೇ ಹಾಳು ಮಾಡಿದ್ದು ಅಂತಂದಾಗ ನಮ್ಗೆ ಇವಾಗ ಭಯ ಶುರು ಆಗ್ತಿರೋದೇನೆಂದರೆ, ಈ ವಿಲ್ ಜಾಕ್ಸ್ನ ತೊಗೊಂಡ್ರೆ ಎಲ್ಲ ಸರಿ, ಡೀಲಿಂಗಲ್ಲಿ ಯಾವ ಥರ ಡೀಲಿಂಗು ಮಾಡ್ಕೋಬೇಕು ಗೊತ್ತಾ? ಈಗ ಮುಂಬೈ ಮೇಲೆ ಒಂದು ಎರಡು ಮ್ಯಾಚ್ ಮ್ಯಾಕ್ಸಿಮಮ್ ಎರಡು ಮ್ಯಾಚ್ ಆಡಬೇಕಾಗಿ ಬರುತ್ತಲ್ಲ ಲೀಗಲ್ಲಿ, ಆ ಡೀಲಲ್ಲಿ ಏನು ಮಾಡ್ಕೋಬೇಕು ಅಂತಂದರೆ ಇವರು ಬುದ್ಧಿವಂತರಾಗಿದ್ದರೆ ದುಡ್ಡಲ್ಲೇ ನಡೆಯುತ್ತೆ ಅಂದರೆ ಅಲ್ಲೂ ಡೀಲ್ ಮಾಡ್ಕೊಂಬಿಡ್ಬೇಕಾಗಿತ್ತು ಇವರು. ಅದು ಏನು ಮಾಡ್ಕೊತಾರೋ ನೋಡೋಣ. ಅಂದರೆ ವಿಲ್ ಜಾಕ್ಸ್ಗೆ ನಮ್ಮ ಮೇಲೆ ಹೊಡಿಬಾರ್ದು ಅಂತ ಮಾಡಬೇಕಪ್ಪ ನೀವು. ಹತ್ರನೊಳಗೆ ಆ ಮನುಷ್ಯನ ಅವನೇ ಔಟ್ ಆಗ್ಬಿಡೋಂಗೆ ಏನಾದ್ರು ಒಂದು ಮಾಡ್ಕೊಂಬಿಡಿ, ಅಥವಾ ಅವತ್ತು ಇಂಜುರಿ ಮಾಡಿಸ್ಬಿಡಿ. ಇಲ್ಲ ಅಂದ್ರೆ ಆ ಮನುಷ್ಯ ಯಾವ ರೇಂಜ್ಗೆ ಹೊಡಿಬೋದು ಅಂತಂಗೆ ಅದು ಚಿನ್ನಸ್ವಾಮಿಲಿ ಭಯ ಆಗತ್ತದು. ಆ ಥರನೇ ಏನಾದ್ರು ಡೀಲ್ ಮಾಡ್ಕೊಂಬಿಟ್ಟಿದ್ರೆ ಆವಾಗ ಒಳ್ಳೆ ಡೀಲು ಇವ್ರದ್ದು, ಬುದ್ಧಿವಂತರು ಅಂತ ಹೇಳೋಣ, ನೋಡೋಣ. ಸುಮ್ಮನೆ ಇವೆಲ್ಲ ತಮಾಷೆಗೆ ಏನೋ ಒಂದೊಂದು ಹೇಳ್ಕೊಂಡು ಹೋಗ್ತಾ ಇರೋದು. ಸೊ ಇದು ಬೈ ಮಾಡಿದ್ರಲ್ಲಿ ಕೃಣಾಲು, ಭುವಿ ಮತ್ತು ಟಿಮ್ ಡೇವಿಡ್ ಕತೆ. ಅದಾದಮೇಲೆ ರೊಮಾರಿಯೋ ಶೆಫರ್ಡ್ ಅನ್ನೋ ಒಂದು ಬ್ಯಾಕಪ್ ಆಪ್ಷನ್ಸು ಅದನ್ನು ತಗೊಂಡ್ರು. ನನಗೆ ಇಲ್ಲಿ ಬೈ ಮಾಡಿರೋದು ಎಲ್ಲ ಸಂತೋಷ, ಬಟ್ ಇವ್ರನ್ನ ಇಟ್ಕೊಂಡಾಗ ಒಂಥರ ಹೆಸರು ಕೇಳಿದ್ರೆ ಹೆದರಿಕೆ ಆಗುವಂಥ ಮನುಷ್ಯರ ಇವರೆಲ್ಲ. ಎಷ್ಟೊಂದು ಜನ ಇದ್ದಾರೆ ಆ ಕಡೆ ಎಲ್ಲ ಬೇರೆ ಬೇರೆ ಕಡೆ. ಹೆಸರು ಕೇಳಿದ್ರೆ ಭಯ ಆಗತ್ತೆ ನನ್ನ ಮಗನ. ಆ ರೇಂಜ್ಗೆ ಹೊಡೆಯೋವಂಥವ್ರು middle order, lower middle order ಎಲ್ಲರೂ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟರು ನಮ್ಮವರು. ಈ ಟ್ರಾವಿಸ್ ಹೆಡ್ಡು ಇವ್ರುಗಳೆಲ್ಲ ಅವರೆಲ್ಲ ರಿಟರ್ನ್ ಆಗಿರ್ತಾರೆ, ಅದೆಲ್ಲ ಬೇರೆ ವಿಷಯ. ಹಂಗೆ ಭಯ ಹುಟ್ಟಿಸೋವಂಥದ್ದು ಈಗ ನಮ್ಮ ಲೈನಪ್ಪಲ್ಲಿ ನೋಡ್ಕೊಂಬಂತು ಅಂತಂದರೆ ಸಾಲ್ಟು ಯಾರನ್ನೇ ತೊಗೊಂಬನ್ನಿ ಇವಾಗ. ಈಗ will Jacks ಇದ್ದಿದ್ದು ಅಂದರೆ ಭಯ ಹುಟ್ಟಿಸ್ತಾ ಇತ್ತು ಡೆಫಿನೆಟ್ಲಿ, ಅದು ಭಯ ಆಗೋದು. ಬಟ್ ಇವ್ರಿಗೆಲ್ಲ ಒಂದು ಪ್ಲ್ಯಾನ್ ಹಾಕ್ಕೋಬೋದು ಅನ್ನೋ ರೇಂಜಿಗೆ ಬಂದ್ಬಿಡುತ್ತೆ. ಒಂಥರ ಕೃಣಾಲ್ ಪಾಂಡ್ಯನ ಔಟ್ ಮಾಡೋಣ, ಟಿಮ್ ಡೇವಿಡ್ನ ಔಟ್ ಮಾಡಿ, ಜಿತೇಶ್ ಶರ್ಮಾ ಓಕೆ ಒಂದು ಹಂತಕ್ಕೆ ಇಟ್ಕೋಬೋದು, viratkohli ಅಣ್ಣ ಆಡೋದೇ ಸ್ಲೋ ಫಸ್ಟು ಸ್ಟಾರ್ಟಿಂಗಿಂದಾನೆ, ಆ ಕಡೆ ಒಂದು ಎಂಡನ್ನ ಕಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಭಯ ಹುಟ್ಟಿಸೋವಂಥವ್ರು ಯಾರು ಈ ಬ್ಯಾಟ್ಸ್ಮನ್ಗಳು ಇದರಲ್ಲಿ ಅಂತಂದರೆ ಇನ್ನೂ ನನಗೆ ಆ ಭಯ ಹುಟ್ಟಿಸೋ ಬ್ಯಾಟ್ಸ್ಮನ್ ಕಾಣಿಸ್ತಾ ಇಲ್ಲ. ನಿಮಗೆ ಯಾರು ಕಾಣಿಸ್ತಿದಾರ? ಜಿತೇಶ್ ಶರ್ಮಾ ಹೊಡಿಬೋದು ಎಲ್ಲ ಸರಿ, ಬಟ್ ಆಪೋನೆಂಟ್ಸ್ಗೆ ಭಯ ಹುಟ್ಟಿಸ್ ನಡ್ಕ ಹತ್ಕೊಂಡ್ಬಿಡ್ಬೇಕು ಹಂಗೆ, ಆ ರೇಂಜ್ಗೆ ಯಾರು ಕಾಣಿಸ್ಲಿಲ್ಲ. ಅದೊಂದೇ ಬೇಜಾರಾಗಿದ್ದು ಎಲ್ಲ ಬ್ಯಾಟ್ಸ್ಮನ್ಗಳು, ಕೀಪರು ಈ ಸೆಲೆಕ್ಷನ್ಸಲ್ಲಿ. ಇದಾದಮೇಲೆ ತೊಗೊಂಡ್ರಪ್ಪ ಆಯಿತು ನಮ್ಮ ಕರ್ನಾಟಕದ ಹುಡುಗ ಅಂದ್ಬಿಟ್ಟು ಎಲ್ಲ ಫಸ್ಟ್ ಲಾಟಲ್ಲಿ ಅನ್ಸೋಲ್ಡು. ಆಮೇಲೆ ಬಂದಿದ್ದು ಬೇಸ್ ಪ್ರೈಸ್ಗೆ ಏನೋ ತೊಗೊಂಡಿದ್ದಾರೆ two crores Devdutt Padikkal. Left hand option ಇಟ್ಕೋಬೇಕು, ಎಲ್ಲ ಬರೀ ರೈಟ್ ಹ್ಯಾಂಡರ್ಸ್ ಇದ್ದಿದ್ದು ಅಂತ ಒಂದು ಆಪ್ಷನ್ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಓಪನಿಂಗೇ ಮಾಡಿಸ್ಬಿಟ್ಟು ಆವಾಗೆಲ್ಲ ಮಾಡಿಸ್ತಿದ್ರಲ್ಲ ಟ್ವೆಂಟಿ ಟ್ವೆಂಟಿಲಿ ಅಣ್ಣ ಚೆನ್ನಾಗಿ ಆಡಿ ಸ್ಟಾರ್ಟ್ ಮಾಡಿದ್ದಿದ್ದು, ಆವಾಗ ಆ ಥರನೇ ಓಪನಿಂಗ್ ಏನಾರು ಆಡಿಸಿ ಚಾನ್ಸ್ ಕೊಟ್ಬಿಟ್ಟು ಈ ಸಲ ಇನ್ನೊಂದು ಲಾಸ್ಟ್ ಚಾನ್ಸ್ ನೋಡ್ತೀಯಾ ಅಂತ ಏನೋ ಅಥವಾ ಒಂದೆರಡು ಮೂರು ಮ್ಯಾಚ್ ಆಡಿಸ್ತಾರ ಗೊತ್ತಿಲ್ಲ. ಆ ಮನುಷ್ಯನ ಕನ್ಸಿಸ್ಟೆನ್ಸಿನೇ ಇಲ್ಲ, ಆರಾಮಾಗಿ ಎಲ್ಲರೂ ರೀಡ್ ಮಾಡಿದ್ದಾರೆ, ಎಲ್ಲ ಹಾಕಿದ್ರೆ ಔಟ್ ಆಗ್ತಾನೆ ಗೊತ್ತು. ಈಗ ಒಂಥರ ಸ್ಕ್ರೂ ಡ್ರೈವರ್ ಶಾರ್ಟ್ಸ್ ಹೊಡಿತಾನೆ, ಆಗಲ್ಲ ಆ ಮನುಷ್ಯ.
ಬಟ್ ಏನೋ ಒಂದು ಬೈ ಮಾಡಿದ್ದಾರೆ, ಸುಮ್ಮನೆ ನಮ್ಮ ಕನ್ನಡದವ್ರು ತೊಗೊಂಡ್ರು ಅಂದ್ಬಿಟ್ಟು ಎಲ್ರಿಗೂ ಖುಷಿ ಖುಷಿ, ಓ ದೇವದತ್ ಪಡಿಕಲ್ ನಮಗೆ ಬಂದ ಅಂತ ಆ ಥರ ಎಗ್ರೆಗ್ರಿ ಕುಣಿಯೋಂಥ ಏನು ಇದೇನಲ್ಲ. ಹಂಗೆ ನೋಡೋಕ್ಕೆ ಹೋದರೆ ಇನ್ನೂ ಮಯಾಂಕ್ ಅಗರ್ವಾಲು, ಮನೀಶ್ ಪಾಂಡೆ ಇವ್ರನ್ನೆಲ್ಲ ಬಿಟ್ಟರು. ಆ ಮನೀಶ್ ಪಾಂಡೆ ಮತ್ತೆ ಕೆ ಕೆ ಆರ್ ಎತ್ಕೊಂಡ್ರು. ಕನ್ಸಿಸ್ಟೆನ್ಸಿ ಇಲ್ಲ ಇವ್ರುಗಳು ಯಾರೋ ಅಷ್ಟೊಂದು ಅದು ಇದು ಅಂದ್ರೂ ಅವ್ರುಗಳು ಇಟ್ಕೊಂಡಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಏನೋ ಏನೋ ಒಂದು ಸ್ವಲ್ಪ ಖುಷಿ ಅಂತೆಲ್ಲ ಹೇಳ್ಬೋದಾಗಿತ್ತು. ಅದು ಬಿಟ್ಟರೆ ನಮ್ಮ ಮನೋಜ್ ಬಾಂಡ್ಗೆ ಅವ್ರು ಹೋದ ಸಲನೂ ಇದ್ದರು, ಸೀಸನಲ್ಲೇ ಹಂಗೆ ಇದ್ದಾರೆ. ಬ್ಯಾಕಪ್ ಆಪ್ಷನ್ಸು ಅಂತ ಈ ಸಲ ಚಾನ್ಸ್ ಸಿಗುತ್ತೆ ಏನೋ ಅದು ಇದನ್ನು ನೋಡ್ಬೋದು. ಲುಂಗಿ ನೆಗಡಿ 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 ಲುಂಗಿ ಎನ್ಗಿಡಿ ಅಂತ ಕರೀತಾರೆ, ನಾವು ನೆಗಡಿ ಅಂತ ಕರಿ, ಲುಂಗಿ ನೆಗಡಿ ಮತ್ತೆ ಅವ್ರನ್ನೇನೋ ಒಂದು ಡೀಲ್ ಮಾಡ್ಕೊಂಡು ಹಂಗೆ ಎತ್ಕೊಂಡಿದ್ದಾರೆ. ಇದು ಬಿಟ್ಬಿಟ್ಟು ಜೇಕಬ್ ಬೆಥಲ್, ಇದೊಂದು ಸರ್ಪ್ರೈಸ್ ವೆಪನ್ನು ಅದು ಇದು ಅಂತ ಎಲ್ಲರೂ ಹೇಳ್ತೀರ. ಅದು ಏನು ಮಾಡಿ ಅದು ಯಾವ ಥರ ಬಾಣಗಳು ಬಿಡುತ್ತೆ ಮನುಷ್ಯ ಅನ್ನೋದು ಬಂದಮೇಲೆ ನೋಡಬೇಕು. ಜೇಕಬ್ ಬೆಥಲ್ ಅಂತ ಇಂಗ್ಲೀಷ್ ಕ್ರಿಕೆಟರು, ಬಾರ್ಬಡೋಸಲ್ಲಿ ಹುಟ್ಟಿದ್ದು ಅಂತ ಏನೋ ನ್ಯೂಸ್ ಇದೆ. ಜೂನಿಯರ್ ಲೆವೆಲಲ್ಲಿ ಸಖತ್ತಾಗಿ ಹೊಡಿತಾನೆ ಮನುಷ್ಯ, ಹೊಡೆದ್ರೆ ಮಗಂದು ಎಲ್ಲ ಚಿಂದಿ ಚಿತ್ರಾನ್ನ ಅಂತ ಇದ್ದಾರೆ. ಬಂದು ಇಲ್ಲಿ ಆಡಲಿ, ಆಮೇಲೆ ನೋಡೋಣ. ಯಾಕಂದರೆ ಈ ಬಿಗ್ ಬ್ಯಾಶು ಅದು ಇದು ಎಲ್ಲ ಅದೇ ಬೇರೆ ಡೈನಮಿಕ್ಸು, ಇಲ್ಲೇ ಬೇರೆ ಡೈನಮಿಕ್ಸು, ಏನೇನು ಆಡ್ತಾರೆ ಅಂತ ಎಲ್ಲೋ ಆಡಿರೋದು ನೋಡಿ ಇವ್ರುಗಳು ಏನೇನೋ ಕ್ಯಾಲ್ಕುಲೇಷನ್ಸ್ ಮಾಡ್ಕೊಂಡು ಬಂದಿರ್ತಾರೆ, ನಮ್ಗೆ ಅರ್ಥ ಆಗಲ್ಲ. ಇಲ್ಲಿ ಬಂದರೆ I P L ನಮ್ಮ ಚಿನ್ನಸ್ವಾಮಿಲಿ ಇಲ್ಲಿ ಕಬ್ಬನ್ ಪಾರ್ಕ್ ಹೊಡಿಯೋದು ಭಾರಿ ಅಷ್ಟು ಸುಲಭ ಅಲ್ಲ. ಅಲ್ಲೆಲ್ಲ ಚೆನ್ನೈಲಿ ಹೋಗ್ಬಿಟ್ಟು ಅಲ್ಲಿ ಮರೀನಾ ಬೀಚ್ಗೆಲ್ಲ ಹೊಡಿಬೇಕು ಬಾಲ್, ಹಾಗೆಲ್ಲ ಅಷ್ಟು ಈಸಿ ಇರಲ್ಲ ಅದು. ಸೊ ಇದು ಇವರು ಬೈ ಮಾಡಿರೋ ವಿಷಯದಲ್ಲಿ ಇವರು. ಅದು ಬಿಟ್ಟರೆ ನುವಾನ್ ತುಷಾರ, ಮಲಿಂಗ ಥರ ಹಿಂಗೆ ರಪ್ ಅಂತ ಎಸೆಯುತ್ತೆ ಮನುಷ್ಯ. ಆಯಿತು, ಇನ್ನೊಂದು ಒಳ್ಳೆ ಮಸ್ತ್ ಪಿಕ್ಕು ಅಂದರೆ ನಮ್ಮದು ಲಕ್ಕಿ ಮ್ಯಾನು ಅಂತಾರ, ಮ್ಯಾಜಿಕಲ್ ಮನುಷ್ಯ ಅಂತ ಅಂತಾರಲ್ಲ, ಸ್ವಪ್ನಿಲ್ ಸಿಂಗ್, ಇವ್ರನ್ನ ತೊಗೊಂಡಿದ್ರು. ಯಾಕಂದ್ರೆ ಅವ್ರು ಬಂದಮೇಲೆ ಹೋದ ಸೀರೀಸ್ ಸೀಸನಲ್ಲಿ ಎಲ್ಲ ಮ್ಯಾಚ್ಗಳು ವಿನ್ ಹಾಕೊಂಡು ಬಂದಿದ್ದು ಒಂದಾದ್ಮೇಲೆ ಒಂದು. ಅವ ಇರೋರ್ಗೆ ಎಲ್ಲ do or die ಮ್ಯಾಚ್ಗಳೆಲ್ಲ ಸ್ವಪ್ನಿಲ್ ಸಿಂಗ್ ಹಾಕೋ ಗೆಲ್ಲು ಅನ್ನಂಗೆ ಆ ಮನುಷ್ಯ ಬಂದಿದ್ದು ಒಂಥರ ಲಕ್ಕಿ ಚಾರ್ಮ್ ಅಂತಾರಲ್ಲ, ಆ ಮನುಷ್ಯನ ತೊಗೊಂಡ್ರು. ಸಂತೋಷ. ಸ್ಪಿನ್ನು ನೋಡೋಣ ಆ ಮನುಷ್ಯ ಏನೇನು ತರ್ತಾರೆ ಅಂತ. ಇಷ್ಟ ಆಯಿತು. ಬಟ್ ಏನೇ ಅಂದ್ರೂ ಮತ್ತೆ ಇಲ್ಲಿ ನನಗೆ ಒಂದೇ ಒಂದು ಕಾಣಿಸ್ತಾ ಇರೋದು ಫಾಸ್ಟ್ ಬೌಲಿಂಗು ಪೇಸ್ ಅಟ್ಯಾಕಲ್ಲಿ ಒಂದು ಹಂತಕ್ಕೆ ಓಕೆ. ಭುವನೇಶ್ವರ್ ಕುಮಾರು, ಯಶ್ ದಯಾಳು, ಹೇಸಲ್ವುಡ್ಡು ಇವರೆಲ್ಲ ಒಂದು ಸ್ವಲ್ಪ ಲೀತಲ್ ವೆಪನ್ಸು ಬಾಣಗಳಿಟ್ಟಿದ್ದಾರೆ ಅಂತ. ಬಟ್ ಸ್ಪಿನ್ನಲ್ಲಿ ಕೃಣಾಲ್ ಪಾಂಡ್ಯ, ಸುಯಾಶ್ ಶರ್ಮಾ ಇವ್ರುಗಳ್ನೇ ನಂಬ್ಕೊಂಡಿರಬೇಕು ಒಂಥರ. ಮತ್ತೆ ಅಲ್ಲಿ ನಡ್ಕ ಹುಟ್ಸೋ ಸ್ಪಿನ್ನರು ಒಂಥರ ಮಿಸ್ಟ್ರಿ ಸ್ಪಿನ್ನರು ಎಲ್ಲ ಕಡೆ ಒಂಥರ ಯಪ್ಪ ಬಂದರೆ ನಾಲ್ಕು ಓವರ್ ಕಣ್ಣು ಮುಚ್ಕೊಂಡು ಹಾಕ್ಸ್ಬೋದು, ಯಾವ ಇದರಲ್ಲೂ ಡೆತ್ತಲ್ಲಿ ಹಾಕು ಅಂತ, ಅಥವಾ ಎಲ್ಲಾದರೂ ಕ್ರಂಚ್ ಸಿಚುವೇಶನ್ಸಲ್ಲಿ ಮಿಡ್ಲ್ ಓವರ್ಸಲ್ಲಿ ಆ ಥರ ಸ್ಪಿನ್ನರು ಇನ್ನೂ ಸಿಕ್ಕಿಲ್ಲ ಅನಿಸುತ್ತೆ. ಯಾರ ಕೈಲೋ ಒಟ್ಟು ಸಿಕ್ಕಿರೋ ಇದರಲ್ಲಿ ಮ್ಯಾನೇಜ್ ಮಾಡಬೇಕು ಅನ್ನೋ ರೇಂಜ್ಗೆ. ಬೇರೆ ಟೀಮ್ಗಳು ಇನ್ನೂ ಅಷ್ಟೊಂದು ಡೀಟೇಲಾಗಿ ನೋಡೋಕ್ಕೆ ಹೋಗಿಲ್ಲ ನಾನು, ನೋಡಬೇಕು. ಬಟ್ ಎಲ್ಲರೂ ಸಗದಾಗಿ ತೊಗೊಂಡಿದ್ದಾರೆ. ಡಿ ಸಿ ಅಂತೂ ಅಲ್ಟಿಮೇಟ್ ಪಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಫಾಫ್ do ಬೇರೆ ನಮ್ಮಲ್ಲಿ ರಿಟೈನ್ ಮಾಡಲಿಲ್ಲ, ಡಿ ಸಿಗೆ ಹೋಗಿದ್ದಾರೆ. ರಿಟೈನ್ ಅಲ್ಲೂ ಆರ್ ಟಿ ಎಮ್ ಯೂಸ್ ಮಾಡಿ ಒಂದು ಆರ್ ಟಿ ಎಮ್ ಹಂಗೆ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಯಾರನ್ನ ಇವರೇನೋ ಲಿಯೋನಲ್ ಮೆಸ್ಸಿ ಅಥವಾ ಇವ್ರು ಯಾರೋ ಕ್ರಿಸ್ಟಿಯಾನೋ ರೊನಾಲ್ಡೋ ಇವ್ರು ಯಾರೋ ಬರ್ತಾರೆ ಅಂತ ರಿಟೈನ್ ಮಾಡೋಕ್ಕಾಯ್ತಾರೆ. ಕುಡಿದ್ಬಿಟ್ಟಿರ್ತಾರಲ್ಲ, ಏನೂ ಹೇಳೋಕ್ಕಾಗಲ್ಲ ಗುರು ಇವ್ರುಗಳು ಯಾರ್ಯಾರನ್ನ. ಮತ್ತೆ ಹಂಗೆ ಇದು ಹೆಂಗೋ ಲೀಗ್ ಅಂದ್ಬಿಟ್ಟು, ಲೀಗ್ ತಾನೇ ಓಕೆ ಮೆಸ್ಸಿದು ಆಯಿತಾ ಅಂದ್ಬಿಟ್ಟು.
ಇನ್ನೂ ಆರ್ ಟಿ ಎಮ್ ಇಟ್ಕೊಂಡಿದ್ದಾರೆ. ಬೇ ನಿಮಗೂ ನಮಗೂ ಇಟ್ಟರು ಓಕೆ, ಇವ್ರನ್ನೇ ತೊಗೊಳ್ಳೋಣ ಬನ್ನಿ, ರಾಮಸ್ವಾಮಿ ತೊಗೊಳ್ಳೋಣ, ವಿಜಯ್ ತೊಗೊಳ್ಳೋಣ, ಯಾರನ್ನೋ ಒಬ್ರನ್ನ ತೊಗೊಂಬಿಡೋಣ ಅಂತ ಹಂಗೆ ಏನೋ ಹೇಳ್ಬಿಡ್ತಾರೆ ಅನ್ಸುತ್ತೆ. ಇವರು ಏನು ನಮ್ಮ ಕಾಲ. ಸೊ ಬಿಟ್ಟಿದ್ರಲ್ಲ ಅದೇ ಇವ್ರನ್ನೆಲ್ಲ ಒಂದು ಸ್ವಲ್ಪ ಬಿಟ್ಟಿದ್ದು ಬೇಜಾರಾಯಿತು. ಬೇಜಾರಂದ್ರೆ ಇನ್ನೇನು ಫಾಫ್ಡನ್ನೆಲ್ಲ ತೊಗೊಂಡು. ಸೊ ಇದರಿಂದ ಒಂದು ಇನ್ನೊಂದು ಮೇಜರ್ ಎಲ್ರಿಗೂ ಕಣ್ಣಿಗೆ ಕಾಣಿಸ್ತಾ ಇರೋ ವಿಚಾರ ಏನು ಅಂದರೆ ಕ್ಯಾಪ್ಟನ್ನು ಯಾರು ಗೊತ್ತಾಯ್ತಲ್ಲ, ಕ್ಯಾಪ್ಟನ್ ಅಣ್ಣ ಈ ಸಲ ಇನ್ನೇನು ವಿರಾಟ್ ಕೊಹ್ಲಿನ ಆಡಿಸ್ತಾರೆ. ರಜತ್ ಪತಿದಾರನ ಗ್ರೂಮ್ ಮಾಡ್ತಾರೆ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಮನುಷ್ಯ, ಯಾಕಂದರೆ ಎಲ್ಲ ಹನ್ನೊಂದು ಮ್ಯಾಚು ಆಡೋವಂಥ ಮನುಷ್ಯ ಕ್ಯಾಪ್ಟನ್ ಆಗಬೇಕು. ರಜತ್ ಪತಿದಾರನ ಗ್ರೂಮ್ ಮಾಡ್ತಾರೆ, ಇವ್ರನ್ನ ಆಡಿಸ್ತಾರೆ. ಟೀಮ್ ಓವರಾಲ್ ಓಕೆ, ಹೆದರಿಕೆ ಫುಲ್ಲು rcb ಮೇಲೆ ಹೆಂಗಪ್ಪ ಅನ್ನೋದು, ಅವತ್ತು ಹೆಂಗೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೆಂಗೆ ಗ್ರೂಮ್ ಮಾಡ್ತಾರೆ, viratkohli ಸುತ್ತ ಎಲ್ಲರೂ ಹೆಂಗೆ ಆಡ್ತಾರೆ, ಟೀಮ್ ಫಾರ್ಮ್ ಹೆಂಗಾಗುತ್ತೆ, ವಾತಾವರಣ ಅಟ್ಮಾಸ್ಫಿಯರ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ ಅನಿಸುತ್ತೆ. ನೋಡೋಣ, ಒಳ್ಳೆ ಇಂಟ್ರೆಸ್ಟಿಂಗಾಗಂತೂ ಇರುತ್ತೆ ಈ ಸಲ ಸೀಸನ್ನು, ಸಖತ್ ಮಜಾ. ನಾವು ನೀವು ಹೀಗೆ ನೋಡ್ತಾ ಇರೋಣ, ಸಿಗ್ತಾ ಇರಿ ಹೀಗೆ. ಯಾರ್ಯಾರಿಗೆ ಇಷ್ಟ ಆಯಿತು, ಏನೇನು ಇಷ್ಟ ಆಯಿತು ಎಲ್ಲನೂ ಹೇಳಿ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ, ಆದಷ್ಟು ರಿಪ್ಲೈ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಸಿಗ್ತಾ ಇರೋಣ ಹೀಗೆ ಬೇರೆ ಬೇರೆ ವಿಷಯಗಳನ್ನು ಮಾತಾಡಿಕೊಂಡು. ಇಂಡಿಯಾ ಬೇರೆ ಇವತ್ತು ಖತರ್ನಾಕ್ ಮ್ಯಾಚು ಗೆದ್ದಿದ್ದಾರೆ, ಸೊ ತುಂಬ ಖುಷಿ ಆಯಿತು ಅದನ್ನು ಪರ್ತಲ್ಲಿ. ಒಳ್ಳೆ ವಿನ್ನು ಟೆಸ್ಟು, ಇಲ್ಲೆಲ್ಲ ನ್ಯೂಜಿಲೆಂಡ್ ಮೇಲೆ ನಾಯಿ ಹೊಡೆದಂಗೆ ಹೊಡೆಸ್ಕೊಂಡ್ಮೇಲೆ ಇವತ್ತು ಗೆದ್ದಿರೋದು. ನೋಡೋಣ ಮುಂದೆ ಸೀರೀಸಲ್ಲಿ ಏನೇನಾಗುತ್ತೆ ಅಂತ. ಆದರೆ ಆಸ್ಟ್ರೇಲಿಯಾ ಸೀರೀಸ್ ಬಗ್ಗೆನೂ ಒಂದು ವಿಡಿಯೋ ಎಲ್ಲ ಮಾಡ್ತೀನಿ. ಸಿಗೋಣ ಹೀಗೆ, ಬಾಯ್.